ಮುಂಬರುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ನಿನ್ನೆ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳ ಮುಖಂಡರ ಸಮನ್ವಯ ಸಭೆ ನಡೆಯಿತು.
ಸ್ವಾಗತವನ್ನ ಮಾಡುವ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ನಿಖಿಲ್ ಕುಮಾರಸ್ವಾಮಿ ರವರು, ಜನಪ್ರಿಯ ನಿಕಟಪೂರ್ವ ಸಾದ ಶಾಸಕರಾದ
ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ, ಮಂಡ್ಯ ಹಾಗೂ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಒಳಪಡುವ ರಾಮನಗರದಲ್ಲೂ ಮೈತ್ರಿ ಅಭ್ಯರ್ಥಿಗಳ ಪರವಾಗಿ ಪಕ್ಷಾತೀತವಾಗಿ ಬೆಂಬಲ ವ್ಯಕ್ತವಾಗುತ್ತಿದೆ.
ಇದು ಸಂಸತ್ ಚುನಾವಣೆ ಇರ್ಬೋದು, ಆದ್ರೆ ಯಾವ ರೀತಿ ನೀವು ಗ್ರಾಮ ಪಂಚಾಯಿತಿಗಳಲ್ಲಿ, ನಿಮ್ಮ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಡೈರಿ, ಅಸೋಸಿಯೇಷನ್, ಯಾವ ರೀತಿ ನೀವು ನಿಮ್ಮ ಸ್ಥಳೀಯ ಚುನಾವಣೆಗಳಲ್ಲಿ ನಿಮ್ಮ ಚುನಾವಣೆ ಅಂತಕ್ಕಂಥ ಒಂದು ಭಾವನೆಯಲ್ಲಿ ನೀವು ನಿಂತು ಹೋರಾಟ ಮಾಡ್ತೀರಿ.
ಇದೇ ಇಪ್ಪತ್ತಾರರಂದು ನಡೆಯುವ ಮತದಾನದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಮೈತ್ರಿ ಅಭ್ಯರ್ಥಿಗಳ ಪರವಾಗಿ ಮತ ಚಲಾಯಿಸುವಂತೆ ಮನವಿ ಮಾಡಿದರು.
ಅದೇ ರೀತಿ ನಾವು ಯಾರೂ ಮೈ ಮರಿದಿರಾ ಇಪ್ಪತ್ತಾರನೇ ತಾರೀಕು ಏನು ಮತ ಚಲಾವಣೆ ಮಾಡ್ತಕ್ಕಂಥದಕ್ಕೆ ಈಗಾಗಲೇ ಚುನಾವಣೆ ದಿನಾಂಕ ಪ್ರಕಟ ಆಗಿದೆ. ಇಪ್ಪತ್ತಾರವರೆಗೂ ನಾವು ಯಾರೂ ಕೂಡ ಮೈ ಮರಿದಿರ, ಒಂದು ಕ್ಷಣನೂ ಮೈ ಮರಿದಿರಾ ಪ್ರಾಮಾಣಿಕವಾಗಿ ನಿಂತು ನಮ್ಮ ಕುಮಾರಣ್ಣನ ಒಂದು ಗೆಲುವಿಗೆ, ಇದು ಕುಮಾರಣ್ಣನ ಗೆಲುವಲ್ಲ, ಇದು ಮಂಡ್ಯ ಜಿಲ್ಲೆಯ ಜನತೆಯ ಒಂದು ಗೆಲುವಾಗಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರಲ್ಲೂ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತೇನೆ ಅಣ್ಣ.
ಇರುವಂತ ನೀರನ್ನ
ಶಾಸಕ ಎಚ್ ಡಿ ಮಂಜು, ಮೇಕೆದಾಟು ಯೋಜನೆ ಅನುಷ್ಠಾನಗೊಳಿಸಲು ಈ ಹಿಂದೆ ಕಾಂಗ್ರೆಸ್ ಪಕ್ಷ ಪಣತೊಟ್ಟಿತ್ತು. ಆದರೆ ಅಧಿಕಾರಕ್ಕೆ ಬಂದ ನಂತರ ಈ ಮಾತನ್ನು ಕಾಂಗ್ರೆಸ್ ಸರ್ಕಾರ ಮರೆತಿದೆ. ಮೇಕೆದಾಟು ಯೋಜನೆ ಸಾಕಾರಕ್ಕೆ ಮೈತ್ರಿ ಅಭ್ಯರ್ಥಿಗಳ ಗೆಲುವು ಅಗತ್ಯವಾಗಿದೆ ಎಂದು ಹೇಳಿದರು.
ಕನಿಷ್ಠ ಅದಕ್ಕೆ ಬಜೆಟ್ ಅಲ್ಲಿ ಆ ರೈತರಿಗೆ ಒಂದು ಪರಿಹಾರ ಕೊಡುವಂತ ಒಂದು ವ್ಯವಸ್ಥೆ ಮಾಡಲಿಲ್ಲ. ಇವತ್ತು ಮೇಕೆದಾಟು ಅಂತ ಹೇಳ್ತಿದ್ರು. ಮೇಕೆದಾಟು ಸರ್ಕಾರದ ಒಂದು ಸರ್ಕಾರ ಬರೋದಕ್ಕಿಂತ ಮೊದಲು ಡಿ ಕೆ ಶಿವಕುಮಾರ್ ಅವರು ಪಾದಯಾತ್ರೆ ಮಾಡಿ ಮೇಕೆದಾಟನ ಕಟ್ಟೆ ಕಟ್ತೀವಿ ಅನ್ನೋ ಒಂದು ಪಣ ತೊಟ್ಟಿದ್ರು. ಇವತ್ತು ಅದೇ ಪಕ್ಷದ ಮೈತ್ರಿ ಇಂಡಿಯಾ ಒಕ್ಕೂಟದ ಒಂದು ತಮಿಳುನಾಡು ಪಕ್ಷ ಮೇಕೆದಾಟನ್ನ ಕಟ್ಟಕ್ಕೆ ಅವಕಾಶ ಕೊಡೋಣ ಅನ್ನೋ ಒಂದು ಮಾತು ಸಹ ಹೇಳ್ತಿದ್ದಾರೆ.
ರೈತರು, ದೀನ್ ದಲಿತರು, ಯುವಕರು,
ಬಿಜೆಪಿ ಮುಖಂಡ ಇಂಡುವಾಳು ಸಚ್ಚಿದಾನಂದ, narendra modi ಅವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು. ದೇಶದ ಹಿತಕ್ಕಾಗಿ ಶ್ರಮಿಸುತ್ತಿರುವ ಅವರು ಭಾರತವನ್ನು ವಿಶ್ವವಿಖ್ಯಾತಗೊಳಿಸಿದ್ದಾರೆ.
ಎಷ್ಟು ವರ್ಷ ಅಣ್ಣ? ಎರಡೇ ವರ್ಷ.
ಮತ್ತೊಂದೆಡೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ನೆಲ, ಜಲ, ಭಾಷೆಯ ಉಳಿವಿಗೆ ಶ್ರಮಿಸಿದ್ದಾರೆ.
ಅರವತ್ತು ವರ್ಷನೂ ಕೂಡ ಈ ರಾಜ್ಯಕ್ಕೆ, ಈ ರಾಷ್ಟ್ರಕ್ಕೆ ತಮ್ಮನ್ನ ತಾವೇ ಸಮರ್ಪಣೆ ಮಾಡಿಕೊಂಡಂತ ರೈತ ಹೋರಾಟಗಾರರು ಯಾರು ಇದ್ರೆ ಅದು ಮಣ್ಣಿನ ಮಗ ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಅಂತ ಹೇಳಿದ್ರೆ ಅದು ತಪ್ಪಾಗೋದಿಲ್ಲ.
ಹೀಗಾಗಿ ಇವರಿಬ್ಬರ ಮೈತ್ರಿ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕೆಂದು ಮನವಿ ಮಾಡಿದರು.
ಇವತ್ತು ಅವರ ಈ ತೊಂಬತ್ತು ವಯಸ್ಸಿನ ಆಸುಪಾಸಿನಲ್ಲೂ ಕೂಡ ಇಂದಿನ ಕಾಂಗ್ರೆಸ್ ಸರ್ಕಾರದಲ್ಲಿ ನೀರನ್ನ ಯಥೇಚ್ಛವಾಗಿ ತಮಿಳುನಾಡಿಗೆ ಬಿಟ್ಟಂತ ಸರ್ಕಾರದಲ್ಲಿ ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪು ಬಂದಂತ ಸಂದರ್ಭದಲ್ಲಿ ಕಾವೇರಿಗೋಸ್ಕರ ಉಪ ಉಪವಾಸ ಕುತ್ಕೊಂಡವ್ರು ಯಾರಣ್ಣ? ಸನ್ಮಾನ್ಯ ಎಚ್ ಡಿ ದೇವೇಗೌಡರು.